ಇವ್ರು ಸಾಧು ಅಲ್ಲಪ್ಪ, ಇವ್ರು ಚೋದು ಕಂಪನಿ ಅದಾರ, ಸಾಧು ಹೆಂಗ ಆಗ್ಲಕ್ಕ ಬರ್ತದ?
ಇವ್ರು ಹೆಂಗ್ರಿ? ಹೌದು ಹೌದು ಹೌದಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರ ನೋಡು.
ಹಾ, ಏನಂತ್ರಿ?
ಕಾಸಿಂ ಪಟೇಲ್ ಮೀರಾಗೌಡ ಹಿಪ್ಪರಿಗೆ ಅವರು ಇವರಾದ್ರೂ ಈ ಕಲೆಗೆ ಬೆಲೆ ಕೊಟ್ಟು ಆಗಿತ್ತು.
ಖರೆ ಐತಿಲ್ಲ?
ಅಪ್ಪ ದೊಡ್ಡ ವಿದ್ಯೆ.
ಖರೆ ಐತಿ.
ಅದಕ್ಕೊಂದು ಮಾತು ಹೇಳ್ಯಾರ.
ಏನಂತ್ರಿ?
ಹೊಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಹೊಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ನಿನಗ ಏನಂತ ನಾನು ಕರೆಯಲಿ,
ಹೌದ ಹೌದ ಹೌದು ಲಾಲಿ
ಹೊಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ.
ಹೌದು.
ಮುಂದೇನಂದಾರ?
ಸಾಧು ಯಾರಿಗೇನಲಿ,
ಇವ್ರಿಗೆ ಚೋ
ಚೋದು ಯಾರಿಗೇನಲಿ?
ಸಾಧು ಯಾರಿಗನ್ನಲಿ ಚೋದು ಯಾರಿಗನ್ನಲಿ, ಸಾಧು ಚೋದು ಎರಡು ನಡುವೆ.
ಹೌದಾ? ಮುಂದೆ ಹಾಡೋ ಹಿಜಡೆ ಯಾರಿಗೇನಲಿ? ಮುಂದೆ ಹಾಡೋಂಗಿದ
ನೀ ಪೂತ್ ಮ್ಯಾಲ್ಗಿ.
ಇದು ಮುಂದೆ ಹಾಡೋಂಗ ಏನ್ ಕೆಲಸ ಇಲ್ಲ ಹೇಳ.
ಏನೂ ಇಲ್ಲ ಇದ್ರ ಬಲ್ಲಿ. ಏ ನೀ ಹೋರಿದ್ ಹೇಳಿ ಹೋರಿದ್ ಹೇಳಿದಿ, ಆ ಹೋರಿದ ಇದೈತಿ ನಿಮ್ದತ್ತ
ಹಾ, ಹೋರಿದಿದೈತನ ಆಕಳದಿದೈತನ, ನಾವ್ ಇದ್ದದ ಮಾತು ಹೇಳಿದೀವು.
ಅಲ್ಲ, ಖರೆ ಐತಿಲ್ಲ?
ಆ ಮಾತು ಮುರಿದ ನೀನು ಮಾತಾಡ್ಲ, ನಿನಗೇನ ಬ್ಯಾಡ ಅಂದಾರನ?
ಹ್ಞೂ, ಮತ್ ನಾವು ಏನ್ ಹೇಳಿದ್ವಿ?
ಇದು ಸಾವಿರಕ್ಕೆ ಅಂದ್ರೆ ಹೆಂಗ?
ಹೆಂಗ್ರಿ?
ಮನರಂಜನೆ ಕಾರ್ಯಕ್ರಮ ನೋಡ್ರ ಶಾಸ್ತ್ರ ಬಡ್ದಾಡ್ತಿರ್ಬೇಕು.
ಹೌದು
ಕೂತ ಮಂದಿ ಬರೇ ಶಾಸ್ತ್ರ ಹೇಳಿದ್ರು ನಡೆಯಂಗಿಲ್ಲ, ಕೂತ ಮಂದಿಗೆ ನಿದ್ದೆ ಬರ್ತಾವ.
ಹೌದು,
ಬಾಳ ಪರೀಕ್ಷೆ ಮಾಡಿ ನಾವು ಬಂದಾಗಂದ್ರ ಸಬಕ್ ಸಭಾ ಎದ್ದು ಕುಂಡಿರ್ತೈತಿ.
ಖರೆ ಐತಿ.
ಇವ್ ಬಂದಾಗ ಜೋಪಡಿನ ಹಾಕಿರ್ತಾರ, ಇವನು ಬಂದಾಗ ಏನು ಜೋಪಡಿ ಹಾಕ್ಯಾರ ಇನ್ನೂ ತನದ ಮನ್ಕೊಂಡ ಬಿಟ್ಟಾನ ಅಲ್ಲೇ.
ಏ ಹಂಗೆ ಐತಿ ತಂಗಿ, ಇವನ್ ದಗದ ಮನಗುಸೋದು.
ಇವಂದು ಬರೇ ಮನಸ್ಸೋದಾಗದೈತಿ.
ನಾವು ಏನಂದಿದ್ದೀವು, ನಿನ್ನಲ್ಲಿ ಪಾವರ್ ಇತ್ತಪ್ಪ ಅಂದ್ರೆ ಇಲ್ಲಿ ಯಾಕೆ ಮಕ್ಕಳಾಗಿಲ್ಲ, ದವಾಖಾನಿಗೆ ಯಾಕೆ ಹೋಗ್ತೇವೆ ನಾನ, ಇವ್ರದ್ದು ಬರೀ ಅದ ಐತ್ರಿ ಅತ್ತ.
ಹಾ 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 ಇವ್ರದ್ದು ಬರೇ ಅದ ತಲ್ಲ.
ಅಲ್ಲೋ ನೀನು ಬರೀ ಯಾಕಿಲ್ಲ?
ಅದ ಏನತ್ತಾರಲ್ಲ, ಇದ್ದ ಮಾತಿದ್ದಂಗೆ ಹೇಳಂಟ್ಲೆ ಎದ್ದು ಬಂದು ಏನೋ ಮಾಡಿರತ್ತ ನಂಗ ಆಗ್ತೈತಿ ನಿನ್ ದಗದ.
ಆ ಎದಿಗೆ ಒದ್ರತ್ತ.
ನಾ ಮುಚ್ಚಿಡ್ತೀನಿ ಬಿಚ್ಚ ಹೇಳ.
ಇಲ್ಲ, ಖರೇನ ಐತಂಗಿ.
ಅದಕ್ಕೆ ಈಗೇನ್ ಹೇಳತ್ತೇನೋ, ಓಂ ಅದಕ್ಕೆ ಸದ್ದ ನೋಡಿ ಈಗ ಚಂದ್ರಗುಪ್ತ ಅರಸ ಮಗಳ ಮೇಲೆ ಮನಸ್ಸು ಮಾಡಿ ಕಲ್ಲಾಗಿ ಬಿದ್ದಾನ, ಏಳು ಗಜ ಕರಿ ಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ.
ಏನಂತ ಹೇಳ್ತಾನು? ಹೌದಲ್ಲ?
ವಾದವ್ರೆಲ್ಲ ವಾದ ಬರ್ತಾರ ಕರೆ, ಎಬ್ಸ್ಕೊಂಡು ಯಾರು ತರುವಾರು?
ಹಾ, ಯಾರೂ ಇಲ್ಲ.
ಮಾ ಇದು ಅಲ್ಲದ ಇನ್ನೊಂದು ಮಾತಿಪ್ಪ, ಯಾವ ಈ ಸಿಂಧಿ ತೆಗಿತಾರ ಭೂಮಿ ತಲೆ ಮ್ಯಾಗ ಸ್ವತಃ ಸಿಂಧಿ ತೆಗಿತಾನ ಕರೆ, ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಮತ್ತೇನ್ರಿವ? ಕುಡಿಯಂಗಿಲ್ಲ.
ನಾನ ತೆಗೆದ ಸಿಂಧಿ ನಾನ ಕುಡಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತತೆ ತಿಳ್ಕೊಂಡ ಹೊರಗ ಚಾರ್ಸೆ ಬೀಳಿ ಪಾಸೆ ಬೀಳಿ ಹೊರಗಿನ ಕ್ವಾಟ್ರ್ ತಂದ ತನ್ನ ಬಾಯಿಗಸ್ತಾನ ವಿನಃ ತಾ ತೆಗೆದ ಸಿಂಧಿ ತಾ ಕುಡಿಯಂಗಿಲ್ಲ.
ಹಾ, ಹೌದು.
ಯಾಕ ಕುಡಿಯಂಗಿಲ್ಲ?
ಯಾಕ್ರಿ?
ಇದು ಮಾಡಿತ್ತಲ್ಲ ಇದು ಮೌಲಕಕ್ಕ ಇದ್ರಂತದ ಒಂದು ತಗದ ಹಿಂದ ಚಂದ್ರಗುಪ್ತ ಅರಸ, ಅದರ ಸಂಬಂಧಪ್ಪ.
ಹೌದು, ಮಗಳ ಅನ್ನೋದು ಯಾಕೆ ನೀ ಗುಣ ಹಿಡ್ಲಿಲ್ಲ ಹೋತಮ್ಮ?
ಹಂಗೆ ಹಂಗ ಇವ್ರದ್ ಹೆಂಗ, ಇವ್ರ ಕಣ್ಣು ಇವ್ರ ಕಣ್ಣು ಬೇರೆ ಅಂತ ಹೇಳಿಲ್ಲ ನಿನಗ.
ಹೆಂಗ್ರಿ? ಹಾ, ಹೇಳಿರ್ಲ.
ಒಂದು ಕಂಟಿ ಮೇಲೆ ಒಂದು ಸೀರೆ ಬಿದ್ರ ಅದ ಗಾಳಿಗೆ ಬಿದ್ದ ಅಳಿಗಾಡ್ತಿದ್ರು ನಾನು ನೋಡಿ ಅಳಿಗಾಡ್ಲ ತಿಳ ತಿಳ್ಕೊತಾನ, ಆರು ತಿಂಗಳು ನಿದ್ದೆ ಮಾಡಂಗಿಲ್ಲ.
ಹೌದು ಹೌದು ಹೌದಲ್ಲ.
ಹಂಗ ಈಗೇನ್ ಹೇಳತ್ತಾರೋ, ಓಂ ಅನ್ನುವಂಥ ಶಬ್ದ ಗಂಡ ಐತಿ ಅವ ಹೇಳ್ತಾನ.
ಹಾ, ಏನ್ ಹೇಳ್ತಾರಿ? ಹಾ, ಗಂಡ ಐತೆ ಅಂತ ಹೇಳ್ತಾನ. ನಮ್ಮ ಕವಿಗಳು ಏನ್ ಹೇಳ್ತಾರೋ?
ಆ ಓಂ ಅನ್ನುವಂಥ ಶಬ್ದ ಗಂಡ ಆಗಲಕ್ಕ ಬರಂಗಿಲ್ಲಪ್ಪ, ತೆಗೆದು ಕೊಡ್ಬೇಕಾಗೈತಿ ಅವ್ರಿಗೆ.
ಹೆಣ್ಣೈತೆ ಅದು. ಕೊಡೆ ಹೋಲಿ.
ಇದು ಅಲ್ಲದ ಓಮ ಅನ್ನುವಂಥ ಶಬ್ದ ಗಂಡ ಐತೆ,
ಹೇಳ್ತಾನ.
ಏ ಹಿಂಗ ಯಾವ ನಿನಗ ಕಲಿಸಿ ಬಿಟ್ಟಾನೋ ಈಗ? ಓಮ ಶಬ್ದ ಗಂಡ ಆಗೋದಿಲ್ಲ ತಿಳಿಸುವೆ ನಿನಗ. ಆ ಓದ ಮುಂದ ಪೂಜೆ ಐತಿ ಕೇಳಪ್ಪ ಈಗ. ಏ ಓದ ಮುಂದ ಪೂಜೆ ಐತಿ, ಪೂಜೆ ಅಂದ್ರ ಹೆಣ್ಣ ಐತಿ.
ಹೌದ.
ಆ ಪೂಜೆ ಬಂದ ಬಳಿಕ ನಾಮ ಬಂದದೋ ನಿನಗ. ಆಮ್ಯಾಲ ಓಮ ಅಂತ ನಾಮ ಉಚ್ಚಾರ ಆದಾಗ ಓಮ್ ಅಂದ್ರ ಗಂಡ ಐತಿ ಅಂತ ಹೇಳತ್ಯಾರ.
ಹಾ ಹೇಳ್ಯಾರಲ್ಲ ಹೆಂಗ್ಯವ?
ಓಂ ಹೆಂಗ ಗಂಡ ಆಗ್ತತಿ? ಬರೇ ಓ ಒಂದ ನಿಂದೈತಿ, ಮುಂದಿನ ಪೂಜೆ ನಂದೈತಿ.
ಹೌದು, ನಮ್ದೈತ್ಲ.
ಪೂಜೆ ಬಂದೈತಿ ಅನ್ನಲೆ ಓ ಮತ್ತ ನಾಮ ಬಂದೈತಿ.
ಆ ಪೂಜೆನೆ ತಕೊಂಡ್ರೆ
ಪೂಜೆನ ತಕ್ಕೊಂಡ್ರ ನಾಯಿಗತ್ಲೆ ಓ ಅಂತ ಹೇಳಿ ಅನ್ಕೋ ತಿರುಗು ಪಾಳೆ ಬರ್ತೈತಿ ನಿಮ್ಮದು.
ಸೋರು ಹಿಡಿಬೇಕಾಗ್ತೈತಮ್ಮ.
ಸೂರ ಹಚ್ಚಬೇಕಾತತಿ.
ಹೌದು ಹೌದಲ್ಲ,
ಅಜಾ ಕುಡಾಗ ನಸಿಕಿನ ನಾಯಿ ಸೂರ್ ಹಚ್ಚತೈತಿ ನೋಡ ಹಂಗ ನೋಡ್ರಿ ನೀವು ಅಜಾ ಕೊಡೋರಲ್ಲಿ ಕೊಡ್ತಿರ್ತಾರ, ಇದು ಮಾರಿ ಮಾಡ್ತಿರ್ತೈತಿ ನೋಡ್ರಿ ಗಂಡ ನಾಯಿ ಓ ಅಂತ ಹೇಳಿ.
ಹಸ್ತೈತ್ರಲ್ಲ. ಹಾ ಕೊಡ್ತಾರ್ರಿ. ಹೌದು ಹೌದಲ್ಲ.
ಹಂಗ ಬರೇ ಓ ಅಟ್ಟ ಅನ್ಬೇಕಾಗ್ತತಿ. ಮುಂದಿನ ಪೂಜೆ ನಂದೈತಿ, ನನ್ನ ಬಿಟ್ಟು ಕೆಲಸ ಮಾಡ.
ಏ ಬರೇ ಓ ಅಂದ್ರೆ ಯಾವ್ರಿ ಓ ಕೊಡ್ತೀರನ?
ಇಲ್ಲ
ಏ ಮೌಲೋ ಅಂದಾಗ ಮಷಿಮಾಳ ಕತ್ತೆ ಅಂದ ಓ ಅಂತ.
ಮಸಿಗಳೊಳಗ ಕತ್ತಿ
ಬರೀ ಬರೇ ಓ ಅಂದ್ರೆ ಯಾರು ಓ ಕೊಡಂಗಿಲ್ಲ, ಹೆಸರುಗೊಂಡು ಅದ್ರದಾಗ ಓ ಕೊಡೋರು ಇಲ್ಲ.
ಹೌದಾ? ಇರ್ಲಿಕ್ಕ ಇಲ್ಲ. ಅದಕ್ಕೆ ಏನ್ ಹೇಳತ್ಯಾರು?
ಏನಂತೀವ?
ಇದು ಅಲ್ಲದ ಇನ್ನೊಂದು ಮಾತು ಹೇಳತ್ಯಾರಪ್ಪ.
ಮತ್ತೇನು ಹೇಳ್ತಾನು?
ಏ ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡಿ, ನಾ ಬಹಳ ದೊಡ್ಡವ, ಪರಮಾತ್ಮ ಅಂದ್ರೆ ಹೆಚ್ಚಿನವ ಅಂತ ಹೇಳತ್ಯಾರ.
ಹೌದು ಕರೆ, ಪರಮಾತ್ಮ ಅದಾನಪ್ಪ ಅಂದ್ರೆ ಎಲ್ಲಿ ಅದಾನ ಕೇಳಿವ್ ನಾವು,
ಹಾ, ಅದನ್ನ ಬೀಡ ಅವನ ಕೈನ, ಅದ ಅವನ ಕೈಲಿ ನೀಗಂಗಿಲ್ಲ.
ನೀಗುದಿಲ್ಲ ಅದು.
ಅದನ್ನ ನೀಗತಿತ್ತಂದ್ರ ಅದನ್ನ ತಳ ಸೋಸ್ತಿದ್ರ ಅವ್ರ.
ಹೌದು ಹೌದಲ್ಲ.
ಆ ತಳ ಸೋಸೋದು ಎಲ್ಲರಿಗೆ ನೀಗಂಗಿಲ್ಲ. ಅದ ಹಂಗ ಮೌಲ ಕಾಕ ನೀನ್ ಹುಟ್ಟಿಂದ ಕಣ್ಣು ತೆರೆದಿಯಪ್ಪ, ನಿನಗೆ ಹೆಂಗ ನೀಗ್ತದೋ ಅದು?
ಹಾ ನಿನಗಾಗುದಿಲ್ಲ. ಜುಬ್ರಾಯಿಲ
ಕೆಲಸ ಆಗಂಗಿಲ್ಲ ಅದು. ಅದಕ್ಕೆಲ್ಲ ಜೋಡ್ ಕಾಳಿಸ್ಬೇಕು ಒಳಗ.
ಜುಬ್ರಾಯಿಲ ಮಿಕಾಯಿಲ ಇವೆಲ್ಲ ಗುರುತಿಲ್ಲ.
ಜುಬ್ರಾಯಿಲ್ ಬಂದ, ಇಸ್ಮಾಯಿಲ್ ಬಂದ, ಮಕ್ಕಾ ಪಟ್ಟಣ ಕಟ್ಲಕತ್ತಿದ್ರು, ಒಂಟಿ ಕೋದ್ರು ಒಂಟಿ ಕೋದ್ರು, ಎದನ್ನ ಕೋದ್ರು.
ಯಾರು ಬಂದ್ರು ಶರೀರ ತಗೊಂಡ ಬಂದ.
ಏ ಇಂದ ಎಂಬತ್ನಾಲ್ಕು ಜೀವರಾಶಿ ಬರ್ಬೇಕಾದ್ರು ಈ ಶರೀರ ಎಂಬ ಶೀರಿ ಹೊತ್ತ ಬಂದಾವ.
ಹಾ ಖರೆ ಐತಿಲ್ಲ?
ಅದನ್ನ ಬಿಟ್ಟು ಅಂದ್ರೆ ಬೇರೆ ಬಂದಾವನ?
ಇಲ್ಲ.
ಮತ್ ಶರೀರನು ಚರ್ಮ ಅದು ಕಡಿಯಾಕಿಟ್ಟು ಬಂದಾನು.
ಏ ಇಲ್ಲ ಹಂಗ.
ಮತ್ತ ಮೈಬೂಸ್ವಾನಿ ಹೊಟ್ಟೆಗೆ ಭಾರಿ ಜಿಡ್ಡ ಯಾಕೆ ಇಡ್ತಾರ ಅಂತ ಕೇಳಿದಿವ.
ಆ ಕೇಳಿದ ಬಳಕ ಏನ್ ಹೇಳ್ತಾನ್ರಿ?
ಆ ಮೈಬೂಸ್ವಾನಿ ತಾಯಿ ಹೊಟ್ಯಾಗ ಕುತ್ಕೊಂಡು ಕಳ್ಳು ಚೂಟಿದ್ದತ್ತ.
ಹಾ
ಆಕಿ ಬಾರಿಕಾಯಿ ಹರ್ಕೊಂಡು ತಿಲ್ಲಕ್ ಹೋಗಿದ್ದಳತ್ತ.
ಹೌದು ಹೌದು
ಹೊಟ್ಯಾಗ ಕುತ್ಕೊಂಡ ಮಿಡಿನಾಗರ ಬಂದಿತ್ತ. ಆಕಿ ಬಾರಿಕಾಯಿ ತಗೊಳ್ಳುವಾಗ ಕಚ್ಚತತಿ ಬಾ ಅಂತೇಳಿ ನಮ್ಮ ತಾಯಿಗೆ ಕಸ್ತತಿ ಬಾ ಅಂತೇಳಿ ಹೊಟ್ಯಾಗ ಕೂತ ಕಳ್ಳು ಚೂಟಿದ.
ಖರೆ ಐತಿಲ್ಲ. ಹಾ
ಅವಾಗ ಮಿಡಿನಾಗರ ಕೈಯಿಂದ ನನ್ನ ತಾಯಿ ತಪ್ಸ್ಕೊಂಡಳು. ಅವಾಗ ಅದಕ್ಕೆ ಬಾರಿ ಜಿಡ್ಡ ಇಡ್ತಾರತ ನೀ ಹೇಳ್ತಿ.
ಆ ಹೇಳಿದ್ರಲ್ಲ.
ಅಲ್ಲ, ಮೈ ಉಸ್ಬಾನಿ ಹೊಟ್ಟೆ ಕೂತ್ಕೊಂಡು ಚೂಟ್ ಬೇಕಾದ ಆಮ್ಯಾನ್ ನನ್ನ ಉಪಕಾರಕ್ಕೆ ಚೂಟಿಲ್ಲ.
ಹಾ ಇಲ್ಲ.
ನಮ್ಮ ಉಜರ್ಕರ ಸತ್ತಳಂದ್ರ ನಾ ಹೆಂಗ ಬರ್ಲಿ ಭೂಮಿ ತಲಿ ಮ್ಯಾಗ?
ಹೌದು ಹೌದು.
ಅವನ ಸತ್ತಳಂದ್ರ ಮತ್ತೆ ಒಳಗಿಂದು ಸಾಯಬೇಕಲ್ಲ, ಅದೇ ಹೆಂಗ ಬರ್ತೈತಿ ಹೊರಗ?
ಖರೆ ಐತಲ್ಲ ಯವ್ವ.
ನಮ್ಮ ಬದುಕಿರ ನಾ ಬರ್ತನ ಜಗದಾಗ ಹೊರಗತ್ತ ತನ್ನ ಉಪಕಾರಕ್ಕೆ ತಾ ಚೂಟ್ಯಾನವ.
ಹೌದು.
ಯಾನ್ ನನ್ನ ಉಪಕಾರಕ್ಕೆ ಚೂಟ್ಯಾನ?
ಇಲ್ಲ.
ನಾ ಸತ್ತೀನಿ ಅಂದ್ರ ಮತ್ತೆ ಇವ್ ಎಲ್ಲಿದ್ ಬರ್ತಿದ್ದ?
ಏ ಇವ್ ಬರ್ತಿದ್ದ ಕರಿಕಿನ ಆಡ್ತಿದ್ದ ಕರಿಕಿನ ಆಡ್ತಿದ್ದ.
ಎಲ್ಲಿದ್ ಬರ್ತಿದ್ಯೋ ಮೌಲಕಕ್ಕ? ಮ ಇನ್ನೊಂದು ಮಾತು ಹೇಳೇನ್ರಿ, ಇಲ್ಲಿ ಬಾಳ ತೊಡೆ ಹಾಲು ಮತ್ತು ಸಮಾಜದ ಇರ್ಬೇಕ್ರ ಮಂದಿ.
ಮತ್ತೇನ್ರಿ? ಏ ಐತೆ ಐತೆ ಐತಲ್ಲ.
ಹಾ, ಗಂಡ ಮುಟ್ಟಿದ ಬಳಕ ಅಟ್ಟ ಹಾಲು, ಅವ ಅಪ್ಪನ ಹಾಲದವತ್ತ ಅವನ ಹಾಲು ಅಲತ್ತ.
ಹ್ಞೂ ಅವ್ರ ಅಪ್ಪನ.
ಗಂಡ ಮುಟ್ಟಿದ ಬಳಕ ಅಟ್ಟ ಹಾಲು ಬೀಳ್ತಾವ ತೀವ್ ಹೇಳ್ತಾನ.
ಹೌದು ಹೌದು.
ಮಳ್ಳ ಹಿಡ್ದೈತಿ ನಿನಗ, ಮಳ್ಳ ಬರೇ ಕೌಂದ್ಯಾಗ ಬಡ್ದಾಡ್ಲಕತ್ತಿ, ಅಜ್ಞಾನ ಅನ್ನುವಂತ ಕೌಂದ್ಯಾಗ ಬಡ್ದಾಡ್ಲಕತ್ತಿ, ಬರೇ ಡೆಬ್ಬಿನ ಬೀಳಲಕತ್ತದ ಕರೆ ನಿನ್ನ ಒಳಗ ಬುದ್ಧಿ ಬೆಳೆದಿಲ್ಲ.
ಖರೆ ಈ ಕಡೆ ಇಲ್ಲ ಇಲ್ಲ ತಂಗಿ.
ಗಂಡ ಮುಟ್ರ ಅಟ್ಟ ಹಾಲು ಬೀಳ್ತಾವಂದಿ, ಗಂಡ ಮುಟ್ಲಾರ್ದ ಹಾಲು ಬಿದ್ದಾರ ಸುದ್ದಿ ಹೇಳ್ತಾನ ಕೇಳ.
ಹೌದವ್ವ.
ಏದೋ ಹೊಲದ ಮೌಲ ಕಾಕ ಮತ್ತೊಂದು ಮಾತ ಹೇಳ.
ಹೌದು.
ಗಂಡ ಮುಟ್ಟಿದ ಬಳಕ ಹಾಲ ಬೀಳ್ತಾವಂದಿ ಜಗದಾಗ, ಗಂಡ ಮುಟ್ಟಲಾರ್ದ ಹಾಲ ಬಿದ್ದರ ಸುದ್ದಿ ಕೇಳೀಗ. ನಿಮ್ಮ ಬೀರ ದೇವರ ಅಳತಿದ್ದಪ್ಪ ಕೇಳೋ ಅಡಿವ್ಯಾಗ. ಏ ಬೀರ ದೇವ್ರನ ಹೋದ ಒಂದ ತೊಟ್ಟಿಲ ಮಾಡಿ ಅಡವಿ ಒಳಗ,
ಏನ್ ಮಾಡ್ತಾನ್ರಿ?
ಏ ಅಡವಿ ಒಳಗ ಹೋದ ಬಿಟ್ಟಿರ ಬೀರ ದೇವರಿಗೆ ಇದು ಒಟ್ಟ ಒಟ್ಟ ಅಳತಿತ್ತ ಕೇಳೋ ಆವಾಗ. ಬೀರ ದೇವ್ರ ಅಳೋ ಶಬ್ದ ಅಲ್ಲಿ ಒಬ್ರ ಕಿವಿಗೆ ಬೀತ.
ಏನಾಯ್ತ್ರಿ?
ಅದೇ ಟೈಮದೊಳಗ ಕೋರಿ ಕಾಯ್ಲಕ್ ಹೋಗಿರ ಅಡಿವ್ಯಾಗ ನಮ್ಮ ಅಕ್ಕ ಮಾಯವ ಹೋಗಿರಪ್ಪ ಕೇಳೋ ಆವಾಗ. ಬೀರ ದೇವ್ರ ಅಳು ಶಬ್ದ ಬಿತ್ತ ಇವರ ಕಿವಿಯಾಗ. ಏ ಯಾವ್ದ ಕೂಸ ಅಳ್ಳಕತೈತಿ ಅಂತ ಓಡಿ ನೋಡುದ್ರೊಳಗ
ಏನಾಯ್ತ್ರಿ?
ಏ ಕೂಸಿನ ತಗೊಂಡ ಎತ್ತಿ ಹಿಡಿದ್ರು ತಮ್ಮ ಕೈಯಾಗ. ಇದ ನಂದ ನಿಂದ ಜಗಳಾಡ್ಲಕ್ಕ ಅತ್ತಂಗ್ಯಾರಾಗ. ನನ್ನ ಕೂಸ ನಿನ್ನ ಕೂಸ ಮಾಯೋ ಜಗಳಾಡ್ತಿದ್ರು.
ಏನಾಯ್ತ್ರಿ?
ಅಲ್ಲಿ ಒಂದ ಪರೀಕ್ಷೆ ಮಾಡ್ಯಾರಪ್ಪ ಆಗಿನ ಗಳಿಗ್ಯಾಗ. ಐದ ಸುತ್ತ ಹುತ್ತಿನ ಸುತ್ತ ಹಾಕುನು ಅಂದ್ರು. ಆವಾಗ ಸುತ್ತ ಹಾಕೋದ್ರೊಳಗ ಯಾರ ಎದಿಗೆ ಹಾಲು ಬಿದ್ದ ಮ್ಯಾಗ, ಏ ಯಾವಕ್ಕಿ ಎದಿಗೆ ಹಾಲ ಬೀಳ್ತಾವ ಅಕ್ಕಿನೇ ಇದರ ಕೂಸಿನ ತಾಯಿ
ಹೌದಲ್ಲ?
ಅಂತ ತಿಳ್ಕೋಬೇಕ ಅಂತ ವಿಚಾರ ಮಾಡ್ಯಾರ. ಅವ ಕೂಸಿನ ತೆಳಗ ಇಟ್ಟ ಹುತ್ತಿನ ಸುತ್ತ ಹಾಕ್ಲಾಕತ್ತೀರ.
ಹಾಗೆ ಆಗ ಹಾಗೆ ಆಗ
ಸುತ್ತ ಮುಗಿದ್ರ ಒಳಗಾಗಿ ಮಾಯವನ ಎದಿಗೆ ಹಾಲ ಬೇ
ಹೌದು.
ತಮ್ಮ ಮಾಯವನ ಎದಿಗೆ ಹಾಲ ಬಿದ್ದವ ಆಗಿನ ಗಳಿಗ್ಯಾಗ. ಅಲ್ಲಿ ಯಾವ ಗಂಡ ಮುಟ್ಟಿಲ್ಲ ನಮ್ಮ ಮಾಯವಗ. ನಿಮ್ಮ ಗಂಡನ ಸೆರಗ ಸಹಿತ ಬಡ್ದಿಲ್ಲ ಆಕಿಯ ಮೈ ಮ್ಯಾಗ. ಏ ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳತಿ.
ಯಾವ ಮಾತವ?
ಒಟ್ಟ ಗಂಡಿದ್ರ ಹಾಲು ಬೀಳ್ತಾವತ್ರಿ.
ಹೌದು ಹೌದು ಹೇಳೇನ್ರಲ್ಲ.
ಮತ್ತ ಮಾಯವಾಗ ಯಾವ ಗಂಡ ಇದ್ದನಲ್ಲಿ?
ಇಲ್ಲ.
ಗಂಡ ಇರ್ಲಾರ್ದ ಹಾಲು ಬಿದ್ದಾವಿಲ್ಲ.
ಹೌದು ಹೌದಲ್ಲ.
ಮಾ ಅಲ್ಲಿ ಯಾವ ಹೋಗಿದ್ಯೋ ಮೌಲಕ ಏನ್ ಹಿಂದಿದ್ದವ್ರನ್ನ ಕಳಿಸಿದ್ಯೋ?
ಹಾ, ನೀನ ಹೋಗಿದ್ದು?
ಯಾರಿದ್ರಲ್ಲಿ ಗಂಡ?
ಯಾರೂ ಇಲ್ಲ ತಂಗಿ.
ಗಂಡ ಇರ್ಲಾರ್ದನ ಎದಿಗೆ ಹಾಲು ಬಿದ್ದಾವ. ಬರೇ ಬೀರ್ ದೇವ್ರ ಅಳು ಶಬ್ದ ಕೇಳಿದ್ರ ನಿಮ್ಮ ಬೀರ್ ದೇವ್ರ ಸಹಿತ ನಮ್ಮ ಕೈಯಾಗ ಜೋಪಾನ ಆಗ್ಯಾನ.
ಹೌದು ಹೌದಲ್ಲ.
ನೀವ್ ಎಲ್ಲಿ ಹೋಗಿದ್ರಿ ಅವ ಹಕ್ಕ ಹೊಡ್ಕೋತ ಗಂಡ ದೇವ್ರು?
ನನಗೊಂದು ಸಂಶಯ ಹೆಂಗ ಹೇಳಿ,
ಹ
ಹೆಂಗ್ರಿ?
ಇವರು ಮೂರು ಮಂದಿ ಅದಾರ, ಇವರು ಮೂರು ಮಂದಿ ಒಳಗ ಒಬ್ಬವ್ರಿ ಹಾಲು ಕೆಡಬೇಕಾಗಿತ್ತಲ್ಲ, ಈ ಕಡೆ ಯಾಕೆ ಬಂದ್ರು ನೀವು?
ಹ.
ಏ ಅವ್ರದ್ ಹೆಂಗ ಯಪ್ಪ, ಗಡಿಗೆ ಇದ್ದಲ್ಲೇನ ಹಾಲಿಗೆ ಬಡ್ದಾಡ್ಬೇಕಾಗ್ತೈತಿ.
ಹೆಂಗ್ರಿ? ಹಾ,
ಗಡಿಗೆ ಇರ್ಲಿಕ್ಕ ಎಲ್ಲಿದ ಹಾಲು ಬರ್ತಾವು?
ಎಲ್ಲಿಂದ ಬರ್ತದ ಕರೆ?
ಆಕಳೈತಿ ತಪ್ಪಡಿಸಿ ಹಿಂಡ್ಕೋಬೇಕಾಗೈತಿ.
ಹೌದಲ್ಲ?
ಮಾ ಆಕಳನ ಇರ್ಲಿಕ್ಕಂದ್ರ ಹೋರಿ ಹೋಗಿ ಹಿಂಡ್ಕೊಲಕ್ ಬರ್ತದನ?
ಏ ಇಲ್ಲ, ಕರೆ.
ಹೋರಿ ಹಾಲ ಬ್ಯಾರೆ, ಆಕಳ ಹಾಲ ಬ್ಯಾರೆ.
ಹೌದೇವ?
ಹ್ಮ್ ಇದ್ರ ಹಾಲು ಕುಡ್ದವ ಪೈಲ್ವಾನ್ ಕುಸ್ತಿ ಪೈಲ್ವಾನ್ ಆಗ್ತಾನ.
ಹಾ, ಕರೆ ಐತಿ.
ಹೋರಿ ಹಾಲು ಕುಡ್ದವ ಗಟಾರ್ ಚಾಪ ಆಗ್ತಾನ. ಅವ ದಂಡಿಗೆ ಬರ ಹತ್ತಂಗಿಲ್ಲ ಅವ.
ಶಟದ ಹೋಗ್ಬೇಕಾಗ್ತೈತಿ.
ಹಾ ಅದಕ್ಕ ಈಗೇನ್ ಹೇಳಕತ್ಯಾರು, ಒಟ್ಟ ಗಂಡ ಮುಟ್ರ ಹಾಲು ಬೀಳತಾವ.
ಹಾ, ಏನ್ ಹೇಳ್ತಾರ ತಂಗಿ ಅಂತ ಹೇಳೇನಲ್ಲ.
ಇದು ಹೆಣ್ಮಕ್ಳ ಸುದ್ದಿ ಆತ.
ಹೌದು, ಬಿದ್ದವಲ್ಲ, ಅಲ್ಲಿ ಬಿದ್ದಾವ್.
ಕಳ್ಳಿ ಗಿಡಕ್ಕೆ ಹಾಲು ಬಿದ್ದಾವ, ಹತ್ತಿ ಗಿಡಕ್ಕೆ ಹಾಲು ಬಿದ್ದಾವ, ಎಕ್ಕಿ ಗಿಡಕ್ಕೆ ಹಾಲು ಬಿದ್ದಾವ.
ಹೌದಲ್ಲ?
ಇವತ್ತಕ್ಕೆಲ್ಲ ಏನ್ ನೀವು ಮೂರು ಮಂದಿ ಹೋಗ್ಯಾರೇನ?
ಹಾ, ಬೇಗಲ ಯಾರು ಹೋಗಿದ್ರು ಹೋತಮ್ಮ?
ಹತ್ತಿ ಗಿಡಕ್ಕ, ಎಕ್ಕಿ ಗಿಡಕ್ಕ, ಕಳ್ಳಿ ಗಿಡಕ್ಕ ಇವಕ್ಕೆಲ್ಲ ಏನ್ ನೀವ ಗಂಡ ಆಡೋರು ಮೂರು ಮಂದಿ ಹೋಗ್ಯಾರಿ ಹಾಲು ಕೆಡಲಕ್ಕ?
ಹಾ, ಏ ಹಾ
ಮ ನನ್ನ ಮಾತು ಕೇಳಿಸಿಂದ ಕಳ್ಳಿ ಗಿಡಕ್ಕ ಅದು ಹೋಗಿ ಕೂತೀರಿ. ಮತ್ತ ಬಾಳ ಕೆಟ್ಟ ಹಾಲದ ಉಕ್ಕಬಾರ್ದು ಉಕ್ಕಿತ್ತಂದ್ರ ಆಪರೇಷನ್ ಥಿಯೇಟರ್ ಆಂಬುಲೆನ್ಸ್ ಕರೆಸಿ.
ಹಾ ನೋಡ್ ಮತ್ತ. ಹಾ, ತೊಗಲನ ಚಿತ್ತ. ಹಾ ತೊಗಲನ್ ಕಿತ್ತು ಬಿಡ್ತೈತಿ.
ಏನ ನಿನ್ನ ಹುಚ್ಚ ಪೇಲಿ ಏನ್ ಹೇಳ್ತಾನೋ, ನಾವೊಂದು ಹೇಳನ್ಲೆ ತಾವೊಂದು ಹೇಳ್ತಾನೋ.
ಏನಪ್ಪ ಹಂಗಲ್ಲ ಅವು. ಹೌದಲ್ಲ?
ಅದಕ್ಕ ಇದೇನ ಅಪ್ಪ ದೊಡ್ಡ ಮಂದಿ ಅಪ್ಪನ ಕಮ್ಮಿ ಮಾಡಿನ, ಗಂಡ ದೊಡ್ಡ ಮಂದಿ ಗಂಡನ ಕಮ್ಮಿ ಮಾಡಿ ಕೊಟ್ಟನಿ, ಇಲ್ಲಿ ಬಂದು ಹಾಲು ಬಿದ್ದಾವ ಗಂಡನಂದಂದಿ ಕಮ್ಮಿ ಮಾಡಿ ಕೊಟ್ಟನಿ.
ಹಾ ಕರೆ ಐತ್ಲ. ಹೌದು ಹೌದು ಕರೆ ಐತ್ಲ.
ಇನ್ನು ಏನು ಹೇಳ್ಬೇಕಾಗೈತಿಪ್ಪ?
ಮತ್ತೇನ್ ಹೇಳುದ್ರಿ?
ನಾವೇನ್ ಹೇಳಿದೀವಿ? ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ಇವ್ರೆಲ್ಲ ಸೀರೆ ಉಟ್ಟಾರ ಅಂತ ಹೇಳಿ.
ಹೌದು ಹೌದಲ್ಲ.
ಏ ನಮ್ಮವ್ರು ಯಾರು ಸೀರೆ ಉಟ್ಟಿಲ್ಲ ಅಂತ ಸಿದ್ಧಾಂತ ಮಾಡ್ಬೇಕು?
ಏ ಒಂದು ವಿಷಯ ಹೇಳ್ಬೇಕಾಗಿತ್ತು ನಾವು.
ಇಲ್ಲ, ಆ ಮಾತು ಎತ್ತಿದ್ರ ಅವ್ರ ಮಾನ ಹೋಗ್ತತಿಪ್ಪ.
ಹಾ ಬರೇ ಮಾಡಿ ಹಾಡುದ ಕಲ್ತ ನಾವು.
ಹಾ ಹಾ ಹಾ
ನಾವು ಏನ್ ಕೇಳ್ತೀವೋ ಸತಿ ನೇಮ ಹೆಂಗೈತಿ ತಮ್ಮ,
ಹಾ
ಹೆಂಗ್ರಿ?
ಶಕ್ತಿ ಕೇಳಬೇಕು, ಸಾಮ ಹೇಳ್ಬೇಕು, ಹಿಂಗ ಸತಿ ನೇಮ ಐತಿ.
ಹೌದ್ ಹೌದ್ರಿ.
ಮತ್ತೆ ಇವನ ಏನಾಗೈತಲ್ಲ ನಮಗ ಕೇಳುದಿವು, ಅವ ಹಂಗ ಮಾಡ್ದ ಇವ ಹಿಂಗ
ಹಾ. ಹಂಗಾಗಿ
ಅದಕ್ಕೆ ಇರ್ಲಿ, ನಮಗ ತಿಳಿದಟ್ ನಾವು ಬಿಡುಗಡೆ ಮಾಡಿ ಕೊಟ್ಟದೀವ.
ಮಾಡ್ದ. ಹಾ ಹೌದು ಹೌದಲ್ಲ.
ನೋಡು, ಅವಂಗೊಂದು ಸಂದ ಕೊಟ್ಟ ನೋಡುನು ಏನ್ ಹೇಳ್ತಾರ ಬಂದು.
ಹಾ ನೋಡಲ್ಲ ಇವ ನಡಿ.
ದರೆಯೋಳ ಮೆರೆಯುವ ಹಿರೇ ಸಾವ
ಹೌದ.
ಶಿವಯೋಗಿ ಸದ್ಗುರವಿನ ಪೀಠ ದಸ್ತಗೀರ ಉಂಡಿದಾನ ಅಲ್ಲಿ
ಅಲ್ಲಿ ಊಟ
ಕಂದ ವಿದ್ಯೆ ಎತ್ತಳ ಅಂದಲ ತಾಟ ಏ ಅನ್ನಾದಿಕ್ಕಿನ್ನ ಆದಿಶ
ಅಂದಲ ತಾಟ ಆದಿಶಕ್ತಿ ಕಮ್ಮಿ ಅಂದ
ಏ ಕೊಳ್ಳಾಗ ಕಟ್ಯಾರ ಏಳ.
ಬೇಟ ಆಗೆ ಆಗ ಆಗೆ ಆಗ ಆಗೆ.
ಕುರಾಣದೊಳಗ ಪಾರ್ವತಿ ಗುರುತಿಲ್ಲ, ಪರಶಿವನ್ ಹೊರತಿಲ್ಲ.
ಅವನ್ ಗುರುತನ ಇಲ್ಲ.
ಅದಕ್ಕೆ ಹೇಳ್ಯಾರ ಸಗುಣ ಕುರಾಣ ತಾಯಿ ನೇಮಿಗಿಲ್ಲ, ನನ್ನ ತಾಯಿನ ಮೊದಲ.
ಹೌದು ಹೌದಲ್ಲ.
ಆ ಏನು ಕುರಾನ ಐತಿ ಅಂದಿಲೆ, ಅದೇ ಹೆಣ್ಣೈತಿ, ಅದ ತಾಯಿ ಐತಿ.
ಅದೇ ಹೆಣ್ಣೈತಿ, ಅದೇ ತಾಯಿ ಐತಿ.
ಅದನ್ನ ಬಿಟ್ರೆ ಬೇರೆ ಕಡೆ ಓದ್ಲಕ್ಕ ಬಂದಿಲ್ಲ.
ಇಲ್ಲ.
ನಿಮಗ ನಾವು ಒಂದ ಮಾತು ಕೇಳ್ತೀವಿ ಗಂಡ ಹಾಡವ್ರಿಗೆ, ಅಜಾ ಕುಡವೇನ ಭೂಮಿ ತಲೆ ಮ್ಯಾಗ ನಿತ್ತ ಕೊಟ್ಟಾನೋ ಆಕಿನ ಬಿಟ್ಟು ಕೊಟ್ಟಾನೋ, ಇಷ್ಟ ಹೇಳೋದು.
ಹೌದು ಹೇಳಿ ಖರೆ ಐತಲ್ಲ. ಹೌದು ಹೌದು
ಮತ್ತ ಈ ಐದು ಹೊತ್ತು ನಮಾಜ್ ಮಾಡೋರೇನೋ ಭೂಮಿ ತಲೆ ಮ್ಯಾಗ ಕೂತು ಮಾಡ್ತಾರೋ ಏನೋ ಅಂತರ್ ನಿತ್ತ ಮಾಡ್ತಾರೋ?
ಹೌದು.
ಇಲ್ಲ, ನಿನ್ನ ಭೂಮಿ ಮ್ಯಾಗ ಒಟ್ಟ ಸಂಬಂಧ ಇಲ್ಲ, ನಾವು ಭೂಮಿ ತಲೆ ಮ್ಯಾಗ ನಿತ್ತ ಅಜಾ ಕೊಡಂಗಿಲ್ಲ ಅಂತ ಹೇಳು, ನಾನು ಹಾಡ್ಕಿರೋ ಹಾಕ್ಯಲ್ಲ ನಿನಗ.
ಹಾ ಹಾ ನಿನಗಲ್ಲ.
ಮ ಭೂಮಿ ತಲೆ ಮ್ಯಾಗ ಕೂತು ನಮಾಜ್ ಮಾಡಂಗಿಲ್ಲನ್ನು ಇಂದ ಬಕ್ಸಿಸ್ ಸಮೇತ ನನ್ನ ಗಂಟು ರೊಕ್ಕ ಇಟ್ಟು ಮುಗ್ಸ್ಯಾರ ಅಟ್ಟು ಸಟ್ಟ ನಿನಗ.
ಹಾ ಹೌದು ಹೌದಲ್ಲ.
ಮ ನನ್ನ ಭೂಮಿ ತಲೆ ಮ್ಯಾಗ ಕೂತು ನಮಾಜ್ ಮಾಡ್ಯಾರು, ಭೂಮಿ ತಲೆ ಮ್ಯಾಗ ನಿತ್ತ ಅಜಾ ಮಾಡ್ಯಾರ ಅಂದಿ, ನಮ್ಮ ಕೈಯಾಗ ಲತ್ತಿ ತಿಂದಿ
ಹಾ ತಿಂದೆ ನೀವ ಮೌಲ.
ನೀನು ಬೆಟ್ಟಪ್ಪ ಇಲ್ಲಿನ.
ಖರೆ ಐತಲ್ಲ.
ಅದು ಹೆಂಗಾಗೈತಿ ನಮ್ಮ ಮೌಲಕಕ್ಕಾಗ ಒಟ್ಟ ಅದೇನತ್ತಾರಲ್ಲ, ಇವನಂತ ಅವ್ರೊಬ್ರು ದೋಸ್ತರು ಇದ್ರತಿಪ್ಪ.
ಹೆಂಗ್ರಿ? ಹಾ ಏನ್ ಮಾಡಿದ್ರಿ?
ಎಂತ ದೋಸ್ತ್ರ?
ಎಂತಾರ್ರಿ?
ಕಾಸು ದೋಸ್ತ್ರ. ಈಗ ಅವಾಗ ಚಡ್ಡಿ ದೋಸ್ತ್ರ ಅಂತಿದ್ರು, ಈಗ ಎಂತ ದೋಸ್ತ್ರ ಅಂತಾರ ನನಗೆ ಗೊತ್ತಿಲ್ಲ.
ಹೌದಲ್ಲ.
ಭಾಳ ಖಾಸ ದೋಸ್ತ್ರ ಅವರು.
ಹೌದು ಹೌದು
ಇಬ್ರು ಒಂದ ಒಂದ ಸಾಲ್ಯಾಗ ಓದ್ತಿದ್ರು, ಒಂದ ಸಾಲ್ಯಾಗ ಓದುತ್ತಿದ್ರು.
ಹೌದ್ರಿ.
ಒಂದ್ ದಗದಾಗಿತ್ತಿಪ್ಪ.
ಏನಾಗೈತಿವ?
ಅವ್ರ ಮೇಳದಾಗ ಮೂರು ಮಂದಿ ಬಂದಾರಲ್ಲ, ಅದ್ ಹಿಂದ ತಾಳು ಬಡಿತೈತಿ ನೋಡ್ರಿ, ಸಾಬ.
ಹಾ ಬಂದಾರಲ್ಲ. ಹಾ ಹಾ ಅದು ಒಂದು ಗುಲ್ಬರ್ಗ ಗುಲ್ಬರ್ಗ ಸಾವಳಗಿ.
ಹಾ, ಅವ ಅವನು ಮತ್ತ ನಮ್ಮ ಮೌಲ ಕಾಕನು ಇಬ್ರು ಬಹಳ ಚಂದ ಒಂದ ಸಾಲ್ಯಾಗ ಓದ್ತಿದ್ರು.
ಹಾ, ಹೌದು.
ಆ ಒಂದ ಸಾಲ್ಯಾಗ ಓದುವಾಗ ಒಂದ್ ದಗದಾಗಿತ್ತ.
ಏನಾಗಿದ್ರಿ?
ಈ ನಮ್ಮ ಮೌಲ ಕಾಕ ಇವ ಯಾನ ಹಿಂದ ತಾಳ ಬಾರಿಸ್ತಾನ, ಅಲ್ಲೇ ಹಳ್ಳ್ಯಾಗ ಸಾಲಿ ಕಲ್ತು ಮುಂದೆ ಓದೋದಾಗ್ಲಿಲ್ಲ, ಅಲ್ಲೇ ಉಳ್ದವ.
ಹೌದ್ರಿ.
ಇವ್ ಮೌಲ ಕಾಕ ಸೀಟ್ಯಾಗ ಸಾಲಿ ಕಲ್ತು ಇಂಗ್ಲೀಷ್ ಎಲ್ಲ ಪರ್ಫೆಕ್ಟ್ ಮಾತಾಡ್ಲತ್ತಿವ್.
ಹಾ, ಮುಂದೆ ಏನೈತಿವ?
ಪರ್ಫೆಕ್ಟ್ ಮಾತಾಡ್ಲಕತ್ತ ಈ ಹಳ್ಳಿ ಒಳಗ ಸಾಲಿ ಕಲ್ತಿತ್ಲ ಇದ.
ಹಾ ಹಾ, ಕಲ್ತಿದ್ರಲ್ಲ.
ಇದು ದನಗಳ ಕಾಯ್ಕೋತ ಮಡ್ಯಾಗ ನಿಂತಿತ್ತು. ಇವ್ ಸೀಟ್ಯಾಗ ಸಾಲಿ ಕಲ್ತಿದ್ದ ಮೌಲ ಕಾಕ ಕಾರ್ ಗಾಡ್ಯಾಗ ಕೂತ ಬಂದ.
ಹೌದು. ಹಾ
ಇವ್ ಅಗದಿ ಇಂಗ್ಲೀಷ್ದಾಗ ಮಾತಾಡ್ಲತ್ತ. ಇವನು ನೋಡಿ ಇವ್ ಹಳ್ಳ್ಯಾಗ ಕಲ್ತಿದ್ ಇವ್ ಗಾಬರಿ ಅದ.
ಹಾ, ಹೆಂಗ್ರಿ?
ಏನೋ ದೋಸ್ತ ಹಿಂಗೆಲ್ಲ ಇಂಗ್ಲೀಷ್ ಮಾತಾಡ್ಲತ್ತಿದಿ, ನನಗೆ ಮುಂದೆ ಕಲಿದಾಗಲಿಲ್ಲ, ಮತ್ತ ನನಗಟ್ಟ ಇಂಗ್ಲೀಷ್ ಕಲಸು.
ಖರೆ ಐತ್ಲ ಅಂದಾಗ
ಯಾವ ಇವ್ ಹಳ್ಳ್ಯಾಗ ಕಲ್ತಾವ, ಇವ್ ಸೀಟ್ಯಾಗ ಕಲ್ತ ಮೌಲಕಾಗ ಹೇಳ್ತಾ ನನಗೆ ಇಂಗ್ಲೀಷ್ ಕಲಸ್ ಅಂದಾಗ, ದೋಸ್ತ ಇದೇನು ದೊಡ್ಡದಾಗದ ಅಂದಿವ, ಇಂಗ್ಲೀಷ್ ಏನು ದೊಡ್ಡದಾಗದ ತಗೋ ಕಲಿಸ್ತಾನ ಅಂದವ.
ಖರೆ ಐತ್ಲ ತಾಳೆ ಅಂತಾವ. ಹೌದ. ಹಾ, ಏನ್ ದೊಡ್ಡದ? ಹೌದು.
ಏನಂತ ಹೇಳಿ?
ಏನಂತ್ರಿ?
Yes no right.
ಹೋ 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 ಹೋ, ಇವ್ ಕಲ್ಸ ಅವಂಗ.
What you study ಮಾಡೋದು ಇಂಗ್ಲೀಷ್ ನೀ?
ಹೌದು.
ಎಸ್ ನೋ ರೈಟ್ ಇವು ಮೂರು ಪರ್ಫೆಕ್ಟ್ ನೀ ಕಲಿತಿ ಅಂದ್ರ ನಿನಗೆ ಇಂಗ್ಲೀಷ್ ಬಂದಂಗ ಅಂದವ್.
ಹಾ, ರೈಟ್. ಹಾ, ಹೌದು ಹೌದಲ್ಲ, ಮೌಲ ಹೇಳ್ತಾನ.
ಮತ್ತಿದ ದನಗಳು ಕಾಯ್ಕೋತಿದ ಮೌಲಕಕ್ಕನ ಮಾತು ಕೇಳ್ತದ ಹಿಂದ ತಾಳ ಬಡಿದು ದನಗಳಕ್ ಸರದ್ ನಿಂದಿರ್ತಮ್ಮ.
ಹೌದು. ಹಾ,
ದನಗಳು ಕಾಯ್ಕೋತ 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 no yes no right, yes no right practice ಮಾಡಿದಿವ್ ಫುಲ್ ಬಾಯ್ ಪರ್ಫೆಕ್ಟ್ ಆತಿವಂಗ.
ಹೌದು, practice ಮಾಡ್ದಲ್ಲ. ಹೌದು ಹೌದೇವ.
ಆಯ್ತು, ಇಷ್ಟೆಲ್ಲ ಮಾಡ್ಕೋತ ಅಡಿವ್ಯಾಗ ದನ ಕಾಯ್ಲಾಕತ್ತಿದ್ದಪ್ಪ.
ಹಾ, ಮುಂದೇನಾಯ್ತ್ರಿ?
ಆ ಅಡಿವ್ಯಾಗ ಯಾರು ಬಡದು ಕೊಂದಿದ್ರು ಏನು ಸುಡುಗಾಡೋ ಹಿಂದ ಸೂರು ಬಾರತ ನೋಡಿ, ಅಂತಾದ್ರ ಒಂದು ಬಡದು ಕೊಂದ್ ಹಾಕಿದ್ರ ಗಿಡದಾಗ.
ಹಾ ಹಾ, ಗಿಡದಾಗ ತೂಗಾಕಿದ್ರಲ್ಲ.
ಗಿಡದಾಗ ತೂಗ್ ಹಾಕಿದ್ರ ಗಿಡದಾಗ ತೂಗ್ ಹಾಕಿದ್ರು.
ಹಾ,
ಪೊಲೀಸರ ಗಾಡಿ ಎಡ್ತಾಕಲಕತ್ತಿದ್ದು ಅಲ್ಲಿ.
ಹೌದ್ರಿ.
ಪೊಲೀಸರ ಗಾಡಿ ಎಡ್ತಾಕಲಕತ್ತಿದ್ದು ಇವಂಗ ಗೊತ್ತಿದ್ದಿದ್ದಿಲ್ಲ ಅದು.
ಹಾ,
ಇವ್ ಯಾವ ಗಿಡದ ಬಡ್ಡ್ಯಾಗ ಕೂತಿದ್ದ ಅದ ಗಿಡದ ಮ್ಯಾಗ ಇತ್ತದ ಟೊಂಗ್ಯಾಗ ಹೆಣ ಜೋತಿ ಆಡ್ಲತ್ತಿತ್ತು.
ಹೌ ಹೌದು ಹೌದು ಹೌದು.
ಪೊಲೀಸರಂದ್ರು ಎಡ್ತಾಕಲತ್ತಿದ್ರು. ಅದ ಇವ್ ಕೂತಿರೋ ಜಾಗನ್ಯಾಗ ಬಾಂದ್ರ ಅವ್ರ.
ಹಾ, ಪೊಲೀಸರು ಬಂದ್ರಲ್ಲ.
ಅವ್ರು ನೋಡ್ರಿ ಮ್ಯಾಲ ನೋಡಿ ಇವ್ನು ಕೇಳ್ರ ಅವ್ರು, ನೀವು ಎಸ್ ನೋ ರೈಟ್ ಪರ್ಫೆಕ್ಟ್ ಮಾಡಿದ್ಲ ಇವ್.
ಹಾ, ಏನಂತ ಕೇಳಿದ್ರಿ? ಹಾ, ಮಾಡಿದ್ದಲ್ಲ ಮೂರು.
ಇವನು ಕೇಳ್ರವ್ರು, ಏ ಮಗನ ಇಟ್ಟು ಖಾಕಿ ಅರಿಬಿಗಳ ಇಟ್ಟ ಪೊಲೀಸರ ಇಟ್ಟು ಗಾಡಿ ತಿರುಗಲತ್ತೇವ ಸೊಕ್ಕ ಬಾಳತ್ತೇನ ಮಗನ ಅಂಜಿಕಿಲ್ಲನ, ಇಲ್ಲಿ ಹೆಣ ನಿನ್ನ ನೆತ್ತಿ ಮ್ಯಾಗ ಐತಿ, ನೀನ ಬಡ ಹಾಕಿದೇನ ಮಗನ ಇವನಂತ ಕೇಳ್ರವ್ರು.
ಹಾ ಹಾ, ಹೌದಲ್ಲ, ಐತಿ, ಖರೆ ಐತಲ್ಲ. ಇವೇನ್ ಹೇಳ್ತಾನು?
ಇವನು ನೀನ ಬಡ ಹಾಕಿದೇನ ಮ್ಯಾಲ, ಇವೇನ್ ಅನ್ಬೇಕ?
ಹಾ, ಏನಂತಾನು?
ಎಸ್
ಎಸ್ ನೋಡ್ರಿ.
ಎಸ್ ಎಸ್ ಅಂದಿವ. ಆ ಇಂಗ್ಲೀಷ್ ಕಲ್ತಿದ್ಲ ಇವ್ ಒಳ್ಳೆ ಪರ್ಫೆಕ್ಟ್.
ಹಾ, ಖರೆ ಐತ್ಲ.
ಎಸ್ ಅಂದ ಪೊಲೀಸರಂದ್ರು ಮಗಗ ಭಯಾನ ಇಲ್ಲ ಇವಂಗಂದ್ರ ಅವ್ರು.
ಹೌದು.
ಮಗನ ನಾವು ಕೇಳತ್ತಿದೀವ, ನೀನ ಬಡದ್ ಹಾಕಿದೇನ ಅನ್ಲೆ ಎಸ್ ಅತಿ ಅಂದ್ರ ಮಗನ ಒಟ್ಟ ಪೊಲೀಸರದ ನಿನಗ ಅಂಜಿಕೆನ ಇಲ್ಲ ನಾವು ಮಾಮಗನ ಅಂತ ಕೇಳ್ರವ್ರು.
ಹೌದ. ಹಾ, ಹೌದುವಾ.
ಒಟ್ಟ ಪೊಲೀಸರ ಅಂಜಿಕೆ ಇಲ್ಲ ನನ್ಲಿ ಇವೇನ್ ಅನ್ಬೇಕ?
ಏನಂತ ನೀವು?
No no.
No no ನೋಡಲ್ಲಿ.
ಹಾ, ಮೊದಲು ಎಸ್ ನೀನ ಬಡದ್ ಹಾಕಿದೇನ ಅನ್ಲಿ ಎಸ್ ಅಂದ, ಅಂಜಿಕೆ ಮಗನ ನನ್ನ ನಂದ ನಿನಗ ಅನ್ಲಿ ಇಲ್ಲ ಅಂದ, ನೋ ನೋ ಅಂದ.
ಹಾ, ಎಸ್ ಅಂದ, ಇಲ್ಲ ಅಂದ. ಹೌದು.
ಮತ್ತೊಂದು ಮಾತಂದ ಪೊಲೀಸ್, ಈ ಮಗನ ಈಗಿನೀಗ ಗಲ್ಲಿ ಹಾಕ್ರಿ ಅಂದವ.
ಮತ್ತೇನ್ರಿ? ಹಾಕ್ರಿ ಅವನು ಏರ್ಸ್ರಿ.
ಈಗಿನ ಗಲ್ಲಿ ಹಾಕ್ರಲ್ಲ ಏನಬೇಕ?
ಏನಂತನ್ರಿ?
ರೈಟ್.
ರೈಟ ನೀ ಕೂತಿ ಗೋಟ.
ಆ ಗೋಟ ಕರೆ.
ಎಸ್ ನೋ ರೈಟ, ಅಲ್ಲಿ ಅಂದಿ ರೈಟ, ಅವ್ರ ಕೈಯಾಗ ಆದಿನಿ ಗೋಟ.
ಹಾ. ಹೌದು. ಗೋಟ.
ಮುರಿತಾರ ನಿನ್ನ ಸ್ವಂಟ, ಆಗಬೇಡ ನನ್ನ ಮುಂದೆ ನೀ ಭಂಟ.
ಸೊಂಟ. ಕರೆ. ಆ ಬಂಟ ಸೊಂಟ ಸೊಂಟ ಓದಿತಾರ ನಿನ್ನ ಸೊಂಟ ಸೊಂಟ.
ಅದಕ್ಕ ಎಸ್ ನೋ ರೈಟ್ ಕಿಂಗ್ ಐತ್ ನೋಡ್ದಗದ.
ಹಾ. ಐತಲ್ಲ.
ಅದಕ್ಕ ಅವಂಗೊಂದು ಹ್ಯಾಡಿ ಕ್ಯಾಲಿ ಕುಡಿಬೇಕಾಗ್ಯದ ಸಣ್ಣದೊಂದು.
ಹಾ. ಹಾ, ಹಾಡಿ ಕೊಡ್ರಲೆ. ಹಾ, ಅನ್ರಿ ಒಂದು ಕ್ಯಾರಿ ಒಂದು.
ಕೊರವ್ಯಾನ ಮಾಡಿ ಕೊಂಡೆನ ಕೊಂಚ ಕೊರವಂಜ ನಾನು, ಕೊರವ್ಯಾನ ಮಾಡಿ ಕೊಂಡೆನ,
ಕೊರವಂಜ ನಾನು ಕೊರವೆಲ್ಲ ಮಾಡಿಕೊಂಡೆನ, ಕೊಂಚ ಕೊರವಂಜ ನಾನು ಕೊರವೆಲ್ಲ ಮಾಡಿಕೊಂಡೆನ. ಆ ಮಗ
ಈ ಕೊರವ್ಯಾನ ಮಾಡಿ ಕೊಂಡೆನ ಕೊಂಚ ಕೊರವಂಜ ನಾನು, ಕೊರವ್ಯಾನ ಮಾಡಿ ಕೊಂಡೆನ.
ಕೊಂಚ ಕೊರವಂಜ ನಾನು ಕೊರವೆಲ್ಲ ಮಾಡಿಕೊಂಡೆನ, ಕೊರವಂಜ ನಾನು ಕೊರವೆಲ್ಲ ಮಾಡಿಕೊಂಡೆನ. ಆ ಮಗ
ದೂರದಿಂದ ಬಂದ ಕೆವ್ವ ನಾನು ಮೂರು ಲೋಕದ ಸುದ್ದಿ ಬಲ್ಲೇನೋ.
ಹೌದುವಾ?
ದೂರದಿಂದ ಬಂದ ಕೆವ್ವ ನಾನು ಮೂರು ಲೋಕದ ಸುದ್ದಿ ಬಲ್ಲೇನೋ.
ಹೌದ.
ಏ ಮೂರು ಮೂರ್ತಿಗಳ ಮುರದ ನೆಲವ ನೆಲಕಲಾರದ ಬಗಲಿಗೆ ಹಾಕಿನ.
ಮರೆ ಮಾಡಿಕೊಂಡೆನ ಕೊರವಂಜ ನಾನು ವ್ಯಾನ ಮಾಡಿಕೊಂಡೆನ. ಆ ಮಗ
ಈ ಕೊರವ್ಯಾನ ಮಾಡಿ ಕೊಂಡೆನ ಗಂಡ ಕೊರವ್ಯಾನ ಮಾಡಿ ಕೊಂಡೆನ ಕೊಂಚಿ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೆನ.
ನಾನು ಮಾಡಿಕೊಂಡೆನ, ಕೊರವಂಜ ನಾನು ಕೊರವ್ಯಾನ ಮಾಡಿಕೊಂಡೆನ. ಆ ಮಗ
ಬ್ರಹ್ಮಾಂಡಂಬುವ ಬುಟ್ಟಿ ಹೊತ್ತಿನ ನವಕಾಂಡ ಪೃಥ್ವಿ ಅದರಾಗಿಟ್ಟೇನ.
ಅದ್ರಾಗೆಟ್ಟೆನ
ಹೌದುವಾ?
ಬ್ರಹ್ಮಾಂಡಂಬುವ ಬುಟ್ಟಿ ಹೊತ್ತಿನ ನವಕಾಂಡ ಪೃಥ್ವಿ ಅದರಾಗಿಟ್ಟೇನ.
ಅದ್ರಾಗೆಟ್ಟೆನ
ಏ ಅಕಾರ ಉಕಾರ ಮಕಾರ ಕೂಡಿ ನಿರಾಕಾರದಾಗ ನಿತ್ತ ಬಿಟ್ಟೇನ.
ಮಾಡಿಕೊಂಡೆನ ಕೊರವಂಜ ನಾನು ವ್ಯಾನ ಮಾಡಿಕೊಂಡೆನ.
ಆ ಮಗ
ಈ ಕೊರವ್ಯಾನ ಮಾಡಿ ಕೊಂಡಿನ ಕೊಂಚಿ ಕೊರವಂಜಿ ನಾನು ಕೊರವ್ಯಾನ ಮಾಡಿ ಕೊಂಡಿನ.
ಪಂಚಗೊರವಂಜೆ ನಾನು ಕೊರವೆಲ್ಲ ಮಾಡಿಕೊಂಡೆನು.
ನಾನು ಮಾಡಿ
ಪಂಚಗೊರವಂಜೆ ನಾನು ಕೊರವೆಲ್ಲ ಮಾಡಿಕೊಂಡೆನು.
ಆ
ಮಗ
ಮಗ
ಎಷ್ಟೋ ಊರ ನಾನು ತಿರುಗಿ ಬಂದಿನ ಸಿಗಲಿಲ್ಲವ್ವ ನನಗೆ.
ಎಂತ ಗಂಡನೋ ಚಲೋ ಅದನ ಗಂಡ
ಎಷ್ಟೋ ಊರ ನಾ ತಿರುಗಿ ಬಂದೆ
ಬಂದೇನು
ಸಿಗಲಿಲ್ಲವ್ವ ನನಗಿಂತ ಗಂಡನ.
ಸಿಗಲಿಲ್ಲವ್ವ ನನಗೆ. ಏನ್ ಹೇಳ್ತಾರ?
ಏನಂತ್ರಿ?
ಎಷ್ಟೋ ಊರ ನಾ ತಿರುಗಿ ಬಂದಿನೋ ಸಿಗಲಿಲ್ಲವ್ವ ನನಗೆ ಇಂಥ ಗಂಡನ.
ಹೌದು ಹೌದ್ಯವ ಈ ಗಂಡ ಹಾ ಎಂತವ
ಯಾಕಂದ್ರ ಎಂತ ಗಂಡ ಅವ ಹೇಳ್ತಾನ, ಹಡದ ಬಳಕ ಹೊರಸಲ ಮೇಗಿದ್ದಾಗ ಗಂಡ ಏನತ್ತವ ಎಲ್ಲಾರ್ಗಿ.
ಆ ಆಗಲೇ ಹೇಳ್ಯಾನ ನೋಡೋದನ್ನ.
ಗಂಡೋ ಮ್ಯಾಲ ಬಗಜಂಡೋ ಎಲ್ಲಿದೋ ನಿನ್ನ ಗೋಲಿ ಗುಂಡೋ.
ಎಲ್ಲಿದು ನಾವು ಹಡದ ಬಳಕ ಅದು
ನಾವು ಹಡದ ಬಳಕ ನೀ ಗಂಡ, ನಾವು ಹಡದಿರ್ಲಿಕ್ಕ ನೀ ಎಲ್ಲಿದ್ ಬರ್ತಿದ್ಯೋ ನನ್ನ ಚಿದ್ರೂಪದ ಗುಂಡ.
ಎಲ್ಲಿದು ಬರ್ತಿದ್ದಿದ?
ಆಗ್ಯಾನ ಹಂಗ ನೋಡು, ಅವ್ವನ ಕೈಯಾನ ನಾದಿದ ಮುಟಿಗೆ ಆಗ್ಯಾನ ಹಿಟ್ಟು ಹಚ್ಚಿ ತರ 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 ನಾದಿದ್ದು.
ನಿನ್ನ ಮಾಂಡ ಮೂಗು ತಗೊಂಡು ಕುರ್ಸಾಲೆ ಸುಮ್ಕೆ ಬೈತಾನ.
ಮಾಂಡ ಮೂಗಲ್ಲದ ಚಿಮಣಿ ಮೂಗೈತೆ, ಚಿಮಣಿ ಮೂಗು.
ಹೆಂಗತ್ರಿ?
ಆ ಡಪ್ಪ ಕಾಸ ಅಂದ್ರೆ ಮೂಲಂಗಿ ಮೂಗಾಗೈತಿ ನೋಡು.
ಹಾ, ಆ ಹುಡುಗಂದ ಚಲೋ ಐತಿ,
ಹಾ, ಎಲ್ಲಿ ಹಿಡ್ಕೊಂಡು ಬಂದಾನ ಯಾರಿಗ್ ಗೊತ್ತ ಮೂಲಂಗಿ. ಈ ಗೂಗಿ ಮಾರಿದ ಮಂದಿಗೆ ಹೆಸರಿಡ್ಬೇಕಾದ್ರೂ ಮೊದಲ ನಿನ್ನಾಗಲಾಗ ಕತ್ತಿ ಬಿದ್ದದ, ಮಂದಿ ಆಗಲ ನೊಣ ತೆಗಿಬೇಡ.
ಹಿಡ್ಕೊಂಡು ಬಂದ. ಹಾ, ಇಲ್ಲಿ ಹೆಂಗೈತಿ?
ಹಾ
ಶಿವಶಕ್ತಿ ವಾಕ್ವಾದ ಐತಿ.
ಹಾ
ಹೆಣ್ಣು ಕೇಳ್ಬೇಕು, ಗಂಡ ಹೇಳ್ಬೇಕು.
ಹೇಳ್ಬೇಕು,
ನಾ ಕುರ್ಸಾಲೆ ನೀ ಕುರ್ಸಾಲೆ ಅಂದ್ರೆ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಯಾಕಪ್ಪ ಅಂದ್ರೆ ಬಾಯಿ ಎಲ್ಲಾರು
ಮತ್ತ ಬರೇ ಗಂಡ ಬೆಳ್ಸಕ್ ಬರ್ಬೇಕಾದ್ರನು ಒಳಗ ಜೋಡ್ಸಿರ್ಬೇಕು ಕಾಳಜ.
ಹಾ ಕಾಜ ಜೋಡಿ ಇರ್ಬೇಕ.
ಅಂದ್ರ ಏನ್ರ ಹೆಣ್ಣಾಳವ್ರ ಕೈಯಿಂದ ಕಡಿಯಾಕಾಗ್ಲಕ್ಕ ಬರ್ತೈತಿ.
ಹೌದಲ್ಲ?
ಮತ್ತ ಬಿಟ್ಟುಗಾಟ ಕಿಸಿಂದ ಕೂತಾಗ ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕರಿಗಡ್ಬ ಕೊಟ್ಟು ಹೋಗ್ತಾನ, ಕೆಲಸ ಆಗಂಗಿಲ್ಲ.
ಏ ಅದು ಹಂಗಾಗುದಿಲ್ಲ.
ನಡಿಲಿ.
ನಡಿಲೇವ.
ಇಂಗಳಿಗೆ ಊರ ಬಿಟ್ಟ ಬಂದೇನ, ಆದಿಶಕ್ತಿನ ಕೂಡಿಕೊಂಡೇನ.
ಹೌದ.
ಇಂಗಳಿಗೆ ಊರ ಬಿಟ್ಟ ಬಂದೇನ, ಆದಿಶಕ್ತಿನ ಕೂಡಿಕೊಂಡೇನ. ಏ ಲಾಲ ಮಮ್ಮದ ಮಕ್ಕಳ ನಡಲೆ ಮಲ್ಲ ಹಸನಗ ಮೊರೆ ಹೊಟ್ಟಿನ.
ಮತ್ತೇನೋ ಗೊರವಲ್ಲ ಮಾಡಿ
ಮಾಡಿಕೊಂಡೆನೋ
ಈ ಕೊರವಂಜ
ಮತ್ತೆ
ನಾನು ಮಾಡಿಕೊಂಡೆನೋ
ಕೊರವ್ಯಾನ ಮಾಡಿ ಕೊಂಚ ಕೊರವಂಜ ನಾನು ಕೊರವ್ಯಾನ
ಮಾಡಿಕೊಂಡೆನೋ. ಆ.